ನಮಸ್ಕಾರ ಕಾಮ್ರೇಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಇವತ್ತಿನ ನನ್ನ ಜರ್ನಿ ಮುಂಬೈ ಸಿಟಿಯಲ್ಲಿರುವಂತ ಮೇನ್ ಮೇನ್ ಪ್ಲೇಸಸ್ ಗಳನ್ನ ಎಕ್ಸ್ಪ್ಲೋರ್ ಮಾಡುವಂತದ್ದು. ಅಂಡ್ ಈಗ ನಾನು ಬೈಕಲ್ಲಿ ಹೋಗ್ತಾ ಇದ್ದೀನಿ ಇಲ್ಲಿಂದ, ಯಾಕಂದ್ರೆ ಆಲ್ಮೋಸ್ಟ್ 18 ಕಿಲೋಮೀಟರ್ಸ್ ದೂರದಲ್ಲಿದ್ದೀನಿ. ಸೈಕಲ್ ಅಲ್ಲಿ ಹೋದ್ರೆ ಕವರ್ ಮಾಡಕ್ಕಾಗಲ್ಲ ಅಷ್ಟು. ಅದು ಅಲ್ಲದೆ ಇನ್ನೊಂದು ಅಲ್ಲಿ ಸ್ಟೇ ಆಗ್ಬೇಕಂದ್ರೆ ಮಿನಿಮಮ್ 5,000 10,000 ಆ ತರ ರೂಮ್ ರೇಟ್ಸು. ಅಂಡ್ ಅಲ್ಲೆಲ್ಲ ಟೆಂಟ್ ಹಾಕೊಳ್ಳೋಕ್ಕೂ ಜಾಗ ಇಲ್ಲ. ಹಾಗಾಗಿ ನಾನೇನು ರೂಮ್ ಮಾಡಿದ್ದೇನೆ ಅಲ್ಲಿಂದ ನನ್ನ ಜರ್ನಿ Gateway of India ಕಡೆಗೆ ಸಾಗಿಸ್ತಿದ್ದೀನಿ. ಅಂಡ್ ತುಂಬಾ ಸಖತ್ತಾಗಿರುತ್ತೆ, ಥ್ರಿಲ್ಲಿಂಗ್ ಆಗಿರುತ್ತೆ. ಇದ್ರ ಜೊತೆಗೆ ಮೊದಲು ನಿಮ್ಗೆ ಈ ಒಂದು ಮುಂಬೈ ಸಿಟಿನ ತೋರಿಸ್ತೀನಿ ಅಂಡ್ ನೋಡಿ ಎಂಜಾಯ್ ಮಾಡಿ. ಈಗ ನೋಡ್ತಿರ್ಬೋದು ಮುಂಬೈ ಸಿಟಿ, ಎಷ್ಟೋ ಜನರ ಕನಸಿನ ನಗರ ಇದು. ಅಂಡ್ ಇದು ನನ್ನ ಒನ್ ಆಫ್ my dream ಏನೋ ಪ್ಲೇಸ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಚಿಕ್ಕ ವಯಸ್ಸಿನಲ್ಲಿ ನಾನು ಮುಂಬೈ ಮುಂಬೈ ಅಂತ ಕೇಳ್ತಾ ಇದ್ದಿದ್ದು ನ್ಯೂಸ್ ಚಾನೆಲ್ಸ್ ಅಂಡ್ ಮೂವೀಸ್ ಅಲ್ಲಿ. ಅವಾಗೆಲ್ಲ ನನ್ಗೊಂದು ಊಹೆ ಇತ್ತು, ಮುಂಬೈ ಅಂದ್ರೆ ಓ ಮೋಸ್ಟ್ಲಿ ಔಟ್ ಆಫ್ ಕಂಟ್ರಿ ಅನ್ನೋ ತರ. ಬಟ್ ನಮ್ಮ ಕಂಟ್ರಿಲಿ ಇಂಥ ಒಂದು ದೊಡ್ಡ ಸಿಟಿ ಇದೆ ಅಂದ್ರೆ ನಂಬಕ್ಕೆ ಆಗ್ತಿಲ್ಲ. ಯಾಕಂದ್ರೆ ಅಷ್ಟು ಅದ್ಭುತವಾಗಿದೆ. ನೋಡ್ತಿರಬಹುದು ಎಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್. ಈಗ ನೀವು ನೋಡ್ತಿರ್ಬೋದು ಎಷ್ಟೆಷ್ಟು ಫ್ಲೋರ್ಸ್, ಆಲ್ಮೋಸ್ಟ್ ಲೆಕ್ಕ ಹಾಕಕ್ಕಾಗ್ತಿಲ್ಲ ಅಷ್ಟು ದೊಡ್ಡ ಫ್ಲೋರ್ಸ್. ಮುಂಬೈ ಆಕ್ಚುಲಿ ನನ್ಗೆ ಯಾಕೋ ಒಂದ್ ಸ್ವಲ್ಪ ಬೆಂಗಳೂರಿಗಿನ ದೊಡ್ಡದು ಅಂತಾನೆ ಅನಿಸ್ತಿದೆ. ಇನ್ನೊಂದ್ ನಮ್ ಬೆಂಗಳೂರು ಅಟ್ಲೀಸ್ಟ್ ಏನೋ ಬೆಟ್ಟ ಗುಡ್ಡಗಳ ಮಧ್ಯೆ ಇಲ್ಲ, ಬಟ್ ಇದು ಸುತ್ತ ಸಮುದ್ರ ಸುತ್ತ ಅಲ್ಲ, ಮುಕ್ಕಾಲ್ ಭಾಗ ಸಮುದ್ರ ಇದ್ದು ಒಂದ್ ಸ್ವಲ್ಪ ಏನೋ ಬೆಟ್ಟ ಗುಡ್ಡಗಳ ಮಧ್ಯೆ ಕವರ್ ಆಗಿರೋದೆ. ಅಂಡ್ ನೀವ್ ಇವಾಗ ಏನ್ ನೋಡ್ತಾ ಇದ್ದೀರಾ ಈ ರೋಡು ಈಗಿರೋಷ್ಟು ಏನೋ ಕಮ್ಮಿ ವೆಹಿಕಲ್ಸ್ ಇರಲ್ಲ. ಮಿನಿಮಮ್ ಇಲ್ಲೆಲ್ಲ ಪಾಸ್ ಆಗ್ಬೇಕಂದ್ರೆ ಅವರ್ ಗಟ್ಲೆ ಬೇಕು, ಅಷ್ಟು ಟ್ರಾಫಿಕ್ ಇರುತ್ತೆ. ಬಟ್ ನನ್ನ ಅದೃಷ್ಟ ಏನು ಅಂದ್ರೆ ಇವತ್ತು ದಸರಾ ಹಬ್ಬ ಇರೋದ್ರಿಂದ ಆಲ್ಮೋಸ್ಟ್ ಎಲ್ರಿಗೂ ಲೀವು. ಸೊ ಹಾಗಾಗಿ ಯಾವ್ದೇ ರೀತಿ ತೊಂದರೆ ಇಲ್ಲದೆ ಈ ಒಂದು ಜರ್ನಿ ತುಂಬಾ ಸುಲಭವಾಗಿ ನಡೀತದೆ. ಅಂಡ್ ಇವಾಗ ನೀವು ನೋಡ್ತಿರ್ಬೋದು ಎಲ್ಲ ದೊಡ್ಡ ದೊಡ್ಡ ಸಿಟಿಗಳು ನೋಡಿ. ಇಲ್ಲೊಂದು ಯಾವ್ದೋ ಏನೋ ಚರ್ಚ್ ಟೈಪ್ ಆಫ್ ಬಿಲ್ಡಿಂಗ್ ಇದೆ, ಸುಮಾರು ಎಷ್ಟು ವರ್ಷದೋ ಏನೋ. ಸ್ನೇಹಿತರೆ, ಈಗ ನೀವೇನ್ ನೋಡ್ತಿದ್ದೀರಾ ಈ ಒಂದು ಪ್ಲೇಸು ಏನು ಸಿಟಿ ಸೆಂಟರ್ನ, ಅಂದ್ರೆ ಮುಂಬೈ ಸಿಟಿನ ಸೆಂಟರು. ಎಸ್ಪೆಷಲಿ ಹೇಳ್ಬೇಕು ಅಂತಂದ್ರೆ ಬ್ಯಾಂಗ್ಳೂರಲ್ಲಿ ನಾವು ಚಿಕ್ಕಪೇಟೆ KR market ಅಂತ ಏನ್ ಹೇಳ್ತೀವಿ, ಆ ರೀತಿಯಾದಂತ ಒಂದು ಪ್ಲೇಸು ಮುಂಬೈ ಸಿಟಿನಲ್ಲಿ ಈ ಒಂದು ಪ್ಲೇಸ್. ಈಗ ನೀವು ನೋಡ್ತಿರುವಂತದ್ದು INS Vikrant ಅಂತ. ಅಂಡ್ ಇದು ಸ್ಯಾಂಪಲ್. ಇಲ್ಲಿಗೊಂದು ಎಕ್ಸಿಬಿಷನ್ ತರ ರೋಡ್ ನಲ್ಲಿ ಪ್ಲೇಸ್ ಮಾಡಿದ್ರೆ ತುಂಬಾ ಸಖತ್ತಾಗಿದೆ. ಸೊ ಫೈನಲಿ ನಾವ್ ಎಂಟ್ರಿ ಆಗ್ತಾ ಇದೀವಿ Gateway of India. ನಮಸ್ಕಾರ ಸ್ನೇಹಿತರೆ, ಇವಾಗ ನಾವಿದ್ದೀವಿ ಮುಂಬೈ ಸಿಟಿನ ಮೇನ್ ಪ್ಲೇಸ್ ಆಗಿರುವಂತ Gateway of India. ಈ ಒಂದು Gateway of India ದ ಹಿಸ್ಟ್ರಿ ಏನಂತಂದ್ರೆ, 1911ರಲ್ಲಿ ಕಿಂಗ್ ಜಾರ್ಜ್ ಅವರು ಏನು ಮುಂಬೈಗೆ ಬರ್ಬೇಕು ಅನ್ಕೊಂತಾರೆ, ಅವ್ರನ್ನ welcome ಮಾಡಕ್ಕೋಸ್ಕರ ಈ ಒಂದು ಸ್ಮಾರಕ ಕಟ್ಟಿಸ್ತಾರೆ. ಬಟ್ ಆದ್ರೆ ಈಗ ಮುಂಬೈ ಸಿಟಿನ ಮೇನ್ ಏನು ಪ್ರತೀಕ ಆಗಿದೆ ಈ ಒಂದು Gateway of India. ಅಂಡ್ ನನ್ನ ಹಿಂದೆ ಇರುವಂತದ್ದು ತಾಜ್ ಮಹಲ್ ಪ್ಯಾಲೇಸ್ ಹೋಟೆಲ್. ಈ ಒಂದು ಹೋಟೆಲ್ ಸುಮಾರು 100 ವರ್ಷಗಳ ಹಿಂದಿನ ಹೋಟೆಲ್. ಅಂಡ್ ಇದರ ಆಶ್ಚರ್ಯ ಆಗುವ ವಿಷಯ ಏನಂತಂದ್ರೆ, ಈ ಒಂದು ಹೋಟೆಲ್ ನಲ್ಲೇ ಬಾಂಬ್ ಬ್ಲಾಸ್ಟಿಂಗ್ ಆಗಿ ಹೈಜಾಕ್ ಆಗಿತ್ತು. ಅಂಡ್ ಇದರ ಮಧ್ಯೆ ನಿಮ್ಗೊಂದು ಅದ್ಭುತವಾದಂತ ಬೀಚ್ ಸಿಗುತ್ತೆ, ಇಲ್ಲೇ ನೋಡ್ಬೋದು. ಇದಿಷ್ಟು ನಮ್ಮ ಮುಂಬೈ ಸಿಟಿನ ಹಿಸ್ಟರಿ ಅಂಡ್ ಅದರ ವೈಭವ ಹಾಗೂ ಸೌಂದರ್ಯನ ಸವಿಯಕ್ಕೆ ಒಂದು ಪ್ಲೇಸು, ಅದೇ Gateway of India. ಸ್ನೇಹಿತರೆ, ಈಗ ನಾವಿದೀವಿ ಸೆಕೆಂಡ್ ಪ್ಲೇಸು. ಅದು ಯಾವ್ದು ಅಂತಂದ್ರೆ ಮರೀನಾ ಡ್ರೈವ್ ಅಂತ. ಈ ಒಂದು ಮರೀನಾ ಡ್ರೈವ್ ನ ಕ್ವೀನ್ಸ್ ನೆಕ್ಲೆಸ್ ಅಂತಾನು ಕರೀತಾರೆ. ಅಂಡ್ ಬೆಳಗಿನ ಜಾವ ಏನೋ ಜಾಗಿಂಗ್ ಮಾಡಕ್ಕಾಗಿರ್ಬೋದು, ಸಂಜೆ ಟೈಮ್ ನಲ್ಲಿ ಇಲ್ಲಿಗೆ ಸೇರಕ್ಕೆ ಇದು ಒಂದು ಅದ್ಭುತವಾದಂತ ಜಾಗ. ಅಂಡ್ ಇಲ್ಲಿನ ಜನ ಎಷ್ಟೇ ಬ್ಯುಸಿ ಇದ್ರು ಈ ಒಂದು ಪ್ಲೇಸ್ ನ ಸಂಜೆ ಟೈಮಲ್ಲಿ ವಿಸಿಟ್ ಮಾಡಿ. ಇಲ್ಲೊಂದು ಫೇಮಸ್ ಟೀ ಇದೆ, ಅದು ಯಾವ್ದು ಅಂದ್ರೆ ಒಂದು ಕಪ್ ಕಪ್ಪಿಂಗ್ ಟೀ ಅಂತ. ಸೊ ಅದನ್ನ ಎಂಜಾಯ್ ಮಾಡ್ಕೊಂಡು ಈ ಒಂದು ಜಾಗದಲ್ಲಿ ಸೇರ್ತಾರೆ. ಅಂಡ್ ಇದಿಷ್ಟು ಮರೀನಾ ಡ್ರೈವ್ದು. ಅಂಡ್ ಇನ್ನೂ ಇದ್ರ ಬಗ್ಗೆ ಹೇಳ್ತಾ ಹೋಗ್ಬೇಕು ಅಂದ್ರೆ, ನೀವೇನ್ ಈಗ ನೋಡ್ತಾ ಇದ್ರ ಈ ಒಂದು ಬೀಚ್ ರೋಡು, ಎಷ್ಟೊಂದು ಮೂವಿ ಶೂಟಿಂಗ್ ನಡೆಯುತ್ತೆ ಇಲ್ಲಿ. ಫಾರ್ ಎಕ್ಸಾಂಪಲ್, ನನ್ಗೆ ಗೊತ್ತಿರಂಗ್ ನಾನ್ ನೋಡಿದ ಮಟ್ಟಕ್ಕೆ ತೆಲುಗಲ್ಲಿ ಮಹೇಶ್ ಬಾಬು ಅವ್ರದ್ದು ಬಿಸ್ನೆಸ್ ಮ್ಯಾನ್ ಮೂವಿದಾಗಿರ್ಬೋದು, ಮತ್ತೆ ಇನ್ನು ಹಲವಾರು ಮೂವೀಸ್ಗಳ ಶೂಟಿಂಗು ಈ ಒಂದು ಅದ್ಭುತವಾದಂತ ಬೀಚ್ ಹತ್ರ ನಡೆಯುತ್ತೆ. ಅಂಡ್ ನಿಮ್ಗೆ ಇನ್ನೊಂದು ತೋರಿಸ್ತೀನಿ.
ಈಗ ನೀವೇನ್ ನೋಡ್ತಾ ಇದ್ದೀರಾ, ಈ ಬಿಲ್ಡಿಂಗು ಆ building, these are the costliest hotel in the Mumbai city. And ಮುಂಬೈನ ಎಕ್ಸ್ಪ್ಲೋರ್ ಮಾಡ್ತಾ ಹೋದ್ರೆ ನಿಮ್ಗೆ ಜಸ್ಟ್ ಒಂದು ವಿಡಿಯೋದಲ್ಲಿ ಹೇಳಕ್ಕಾಗಲ್ಲ, ಐದಾರು ವಿಡಿಯೋ ಮಾಡ್ಬೇಕಾಗತ್ತೆ. ಸೊ ಅದರಲ್ಲಿ ಮೇನ್ ಮೇನ್ ಇರುವಂತದ್ನ ನಾನು ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಟೈಮ್ ವೇಸ್ಟ್ ಮಾಡದೆ ಮೂರನೇ ಸ್ಥಳಕ್ಕೆ ಹೋಗೋಣ ಬನ್ನಿ. ಸ್ನೇಹಿತರೆ, ನೀವೆಲ್ಲ ಆಜಾದ್ ಮೈದಾನ್ ಅಂತ ಯಾರಾದ್ರೂ ಕೇಳಿದಿರಾ? ನನಗೆ ಗೊತ್ತಿರಂಗೆ ನಾನು ಕೇಳಿಲ್ಲ. ಅಂಡ್ ಆಲ್ಮೋಸ್ಟ್ ನಿಮ್ಮಲ್ಲೂ ಯಾರು ಕೇಳಿರಲ್ಲ. ಕೇಳಿರೋರ್ಗೆ ಇದರ ಚರಿತ್ರೆ ಏನು ಅಂತ ಗೊತ್ತಿರುತ್ತೆ. ಆಕ್ಚುಲಿ ಹೇಳ್ಬೇಕಂದ್ರೆ ನಿಮಗೆ ಕಾಣಿಸ್ತಿರೋದು ಆಜಾದ್ ಮೈದಾನ್. ಇದು ಜಸ್ಟ್ ಏನೋ ಕ್ರಿಕೆಟ್ ಸ್ಟೇಡಿಯಂ ಅಲ್ಲ. ಏನೇ ಒಂದು ಪ್ರೊಟೆಸ್ಟ್ ನಡೆದ್ರು ಅಂಡ್ ನೀವು ಹೋಗಿ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಆಜಾದ್ ಮೈದಾನ್ ಬಗ್ಗೆ ಪೂರ್ತಿ ವಿವರ ಇರುತ್ತೆ. ಏನೇ ಒಂದು ಪ್ರೊಟೆಸ್ಟ್ಗಳು ನಡಿಬೇಕಂದ್ರು ಇಲ್ಲಿಂದನೇ ನಡೆಯುವಂಥದ್ದು. ಎಷ್ಟೇ ದೊಡ್ಡ ಪ್ರೊಟೆಸ್ಟ್ ಆದ್ರೂ ಸ್ಟಾರ್ಟ್ ಆಗುವಂಥ ಪಾಯಿಂಟ್ ಆಜಾದ್ ಮೈದಾನ್. ಸ್ನೇಹಿತರೆ, ಈಗ ನಾವು ಬಂದಿದ್ದೀವಿ ಮೂರನೇ ಪ್ಲೇಸ್ ಆಗಿರುವಂತ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಟರ್ಮಿನಸ್ ಅಂತ ನೋಡ್ತಾ ಇರ್ಬೋದು. ಇದು ಮುಂಬೈ ಸಿಟಿನ ಹೃದಯ ಅಂತಾನೆ ಹೇಳ್ಬೋದು. ಇದನ್ನ ಕಟ್ಟಿದವರು ಆಗಿನ ಕಾಲದ ಬ್ರಿಟಿಷರು. ಸ್ನೇಹಿತರೆ, ಇವಾಗ ನಾವಿದ್ದೀವಿ ಛತ್ರಪತಿ ಶಿವಾಜಿ ಮಹಾರಾಜರವರ ಟರ್ಮಿನಸ್ ಅಂತ ಒಂದು ರೈಲ್ವೆ ಸ್ಟೇಷನ್. ಇದು ಒಂದು 1887ರಲ್ಲಿ ಈ ಒಂದು ಸ್ಟೇಷನ್ ನ ನಿರ್ಮಿಸ್ತಾರೆ. ಅಂಡ್ ಇದರ ಅದ್ಭುತ ಏನು ಅಂತಂದ್ರೆ, ಏನು ವಿಶ್ವ ಪರಂಪರೆಯ ಸ್ಮಾರಕ ಅಂತ ಯುನೆಸ್ಕೋದಲ್ಲಿ ದಾಖಲಾಗಿದೆ. ಅಂಡ್ ಈಗ ನೀವು ನೋಡ್ತಿರ್ಬೋದು, ಇದೆಲ್ಲ ಗೋತಿಕ ಶೈಲಿಯ ಏನು ಕಟ್ಟಡ. ಜಸ್ಟ್ ಕಟ್ಟಡ ಅಂತ ಹೇಳಕ್ಕಾಗಲ್ಲ. ಈ ಒಂದು ರೈಲ್ವೆ ಸ್ಟೇಷನ್ ಇಲ್ಲಿರುವಂತ ಲೋಕಲ್ ಜನರಿಗೆ ತುಂಬಾನೇ ಏನು ಡಿಪೆಂಡ್ ಆಗಿದ್ದಾರೆ, ತುಂಬಾನೇ ಯೂಸ್ಫುಲ್. ಇದಿಲ್ಲ ಅಂದ್ರೆ ಅವ್ರ ಜೀವನನೇ ಇಲ್ಲ ಅನ್ನೋ ತರ. ಅಂಡ್ ಇದಿಷ್ಟು ಈ ಒಂದು ಛತ್ರಪತಿ ಶಿವಾಜಿ ಮಹಾರಾಜರವರ ರೈಲ್ವೆ ಸ್ಟೇಷನ್ ಬಗ್ಗೆ. ಅಂಡ್ ಇದ್ರ ಜೊತೆಗೆ ಇನ್ನೂ ಒಂದು ಖುಷಿ ಸಂಗತಿ ಇದೆ. ಏನು ಅಂತಂದ್ರೆ, meet the boys, Kannada boys ಎಲ್ಲ ದಾವಣಗೆರೆಯವರು. ನನಗೂ ಗೊತ್ತಿಲ್ಲ, ಜಸ್ಟ್ ನಾನು ವ್ಲಾಗ್ ಮಾಡ್ತಿದ್ದಿದ್ ನೋಡ್ಬಿಟ್ಟು ಕ್ಯಾಶುಲಿ ಕೇಳಿದ್ರು. ಆಮೇಲೆ ನಾನು ಹಿಂಗ್ ಕರ್ನಾಟಕ ಅಂದ ತಕ್ಷಣ ಬಂದ್ ಮಾತಾಡ್ಸಿದ್ರು. ಅಂಡ್ ನಿಮ್ಮ ಹೆಸರು ಬ್ರೋ?
ನನ್ನ ಹೆಸರು ಮಲ್ಲಿಕ್ರಿಯಾನ್ ಅಂತ. ನಾನು ದಾವಣಗೆರೆಯಿಂದ. ಇವರೆಲ್ಲ ನನ್ನ ಫ್ರೆಂಡ್ಸು. ಇವರು ಬೆಂಗಳೂರಿಂದ. ಇವನು ಆ್ಯಕ್ಚುಲಿ ಅಯಾನ್, ಅಯಾನ್.
ಓಕೆ, ನಿಮ್ಮ ಹೆಸರು? ಅಯ್ಯ, ಬೆಂಗಳೂರಾ?
ಬೆಂಗಳೂರು, ಬೆಂಗಳೂರು.
ನೀವು?
ಸೈಫುದ್ದೀನ್. ಆಂಧ್ರ, ನಮ್ದು ಆಂಧ್ರ.
ಆಂಧ್ರನಾ?
ಆಂಧ್ರದಿಂದ.
ಜೈ ಬಾಲಯ್ಯ.
ಜೈ ಬಾಲಯ್ಯ. ತುಂಬಾ ಖುಷಿ ಆಯ್ತು ಸರ್.
ಬೆಂಗಳೂರಲ್ಲಿ ಎಲ್ಲಿ ನೀವು?
ಬೆಂಗಳೂರು ಎಲೆಕ್ಟ್ರಿಸಿಟಿ.
ಎಲೆಕ್ಟ್ರಾನಿಕ್ ಸಿಟಿ, ಕಗ್ಗಲಿಪುರ ಗೊತ್ತಾ?
ಎಲೆಕ್ಟ್ರಾನಿಕ್ ಸಿಟಿ ಅಂದ್ರೆ ಈ ಕಡೆ ಜಿಗಣಿ ಗೊತ್ತಾ ನಿಮ್ಗೆ? ಆನೇಕಲ್.
ಅಲ್ಲೆಲ್ಲ ಸುತ್ತಾಡಿ, ನಿಮ್ ಫ್ರೆಂಡ್ಸ್ ಇರೋದೇ ಅಲ್ಲಿ ಆಲ್ಮೋಸ್ಟ್.
ಹೌದಾ?
ಹಾ.
ಅದನ್ನ ಅಲ್ಲೇ ನಮ್ದು ಬಟ್ಟೆ ಅಂಗಡಿ ಇದೆ.
ಹೌದಾ? ಎಲೆಕ್ಟ್ರಾನಿಕ್ ಸಿಟಿಲಿ ಎಲ್ಲಿ? ಹೆಬ್ಬಗೋಡಿ ಹತ್ರನಾ?
ಅಲ್ಲಲ್ಲ, ಜಿಗಣಿ ಸರ್ಕಲ್ ಅಲ್ಲಿ, AP circle ಅಲ್ಲಿ.
APS circle.
AP circle ಅಲ್ಲಿ ಈ ಕಡೆ ಉಡುಪಿ ಹೋಟ್ಲ್ ಇದೆ ನೋಡ್ತೀರಾ, ಅಲ್ಲಿರೋದು ನಮ್ದು ಬಟ್ಟೆ ಅಂಗಡಿ, ಬಾಲ್ಯ ಕಲೆಕ್ಷನ್ಸ್ ಅಂತ ಹೇಳಿ.
ಬಟ್ಟೆ ಅಂಗಡಿ ಏನ್ ಹೇಳು? ಹೌದಾ? ಇದು ಔಟ್ಲುಕ್ ಐತಲ್ಲ, ಅಲ್ಲೇನಾ?
ಹಾ, ಔಟ್ಲುಕ್, ಔಟ್ಲುಕ್.
ರೆಗ್ಯುಲರ್ ಕಸ್ಟಮರ್ ಔಟ್ಲುಕ್ ನಾನು.
ಅಲ್ಲಿಂದ ಆ ಕಡೆ ಇದ್ರೆ ಅದು ಹೌದಾ? ಔಟ್ಲುಕ್ ಸರ್ಕಲ್ ಅಲ್ಲಿ ಇದೆ, ನಮ್ದು ಈ ಕಡೆ ಸರ್ಕಲ್ ಇದೆ, ಬೇರೆ ಈ ಕಡೆ.
ಓಕೆ, ಹಾ,
ಉಡುಪಿ ಹೋಟ್ಲ್ ಇದೆಯಲ್ಲ, ನಂದೀಶ್ವರ ಟೆಂಟ್ ಇದೆ ನೋಡಿ, ಟೆಂಟ್ ಹತ್ರನೇ ಇರೋದು ನಾವು.
ಗೊತ್ತು, ಉಡುಪಿ ಹೋಟ್ಲು ಗೊತ್ತಾಯ್ತು. ಟೆಂಟು ಇನ್ನು ಮುಂದಕ್ಕೆ ಆಯ್ತದು.
ಹಾ, ಟೆಂಟ್ ಹತ್ರ.
ಆ ಲೆಫ್ಟ್ ಸೈಡ್ ತಗೊಂಡ್ರೆ ಆನೆಕಲ್ಗೂ ಹೋಗ್ಬೋದು ಅದು.
ಹಾ, ಅಲ್ಲೇ ಇರೋದು.
ನೋಡ್ರಿ, ನಮ್ ಬೆಂಗಳೂರವ್ರು ಸಿಕ್ಕಿದ್ರು, ತುಂಬಾ ಖುಷಿ ಆಯ್ತೈತೆ. ಕನ್ನಡ ಮಾತಾಡಿ ತುಂಬಾ ದಿನ ಆಗೋಯ್ತು.
ಆಕ್ಚುಲಿ ನಾವು ಇಲ್ಲಿ ಮುಂಬೈಗೆ ಇವತ್ತು ಬಂದಿದ್ವಿ ಬೆಳಗ್ಗೆ.
ಹೌದಾ?
ನಾವು ಹಂಗೆ ಬರ್ತಾ ಬರ್ತಾ ನೋಡಿದ್ವಿ ನೀವು ಕಂಟೆಂಟ್ ಮಾಡ್ತಾ ಇರೋದು, ಬನ್ನಿ ಮಾತಾಡ್ಸೋಣ, ಚೆನ್ನಾಗಿದ್ರೆ ಸ್ವಲ್ಪ ಅವರಿಗೂ ಅಂತ ಮೋಟಿವೇಟ್ ಮಾಡ್ದಂಗೆ ಆಗುತ್ತೆ ಅಂತ ಬಂದು ಮಾತಾಡ್ಸಿದೆ.
ಓಕೆ,
ಬಟ್ ನೀವು ಆಕ್ಚುಲಿ ಕೇಳಿದ್ರೆ ಕರ್ನಾಟಕ ಅಂದ್ರೆ ನನಗೂ ತುಂಬಾ ಖುಷಿ ಆಯಿತು. ಕರ್ನಾಟಕದ ಇಷ್ಟೊಂದೆಲ್ಲ ಬೆಳೆದು ಇಲ್ಲಿವರೆಗೆ ಬಂದಿದ್ದೀರಾ ಅಂತ.
<laughs>
ಆಲ್ the best, ಚೆನ್ನಾಗಿ ಮಾಡಿ.
thank you, thank you.
Australia ಬಂದಿದ್ದೀರಾ? ಸೋಲೋ ಬಂದಿದೆ.
ಸೋಲೋ.
ಎಲ್ಲಿದೆ ನಿಮ್ದು ಸೈಕಲ್?
ಈಗ ಸದ್ಯಕ್ಕೆ ಅಲ್ಲೊಂದು ರೂಮ್ ಮಾಡಿದೆ, ಹೋಟೆಲ್ ಹತ್ರ ಇದ್ದೀನಿ. ಅಂಡ್ ಅದೇ ಇದೆಲ್ಲ ಶೂಟ್ ಮಾಡ್ತೀನಿ ಇವಾಗ.
ಇಲ್ಲಿ ಯಾವ ಏರಿಯಾದಲ್ಲಿ ಇದ್ದೀರಾ?
ಇವಾಗ ಖೇಡಾ ನಗರ ಅಂತ.
ನೆಕ್ಸ್ಟ್ ಯಾವಾಗ ಇಲ್ಲಿಂದ ಪ್ರಯಾಣ?
ನಾಳೆನೆ.
ನಾಳೆ.
ಒಂದೊಂದ್ ದಿನ ಸಿಟಿ ಎಲ್ಲ ಎಕ್ಸ್ಪ್ಲೋರ್.
ಎಷ್ಟು ಕಿಲೋಮೀಟರ್ ಕವರ್ ಮಾಡ್ತಾ ಇದ್ದೀರಾ ಒಂದ್ ದಿವಸಕ್ಕೆ?
ಪರ್ ಡೇ ಒಂದೊಂದ್ಸಲ ಯೂಶಲಿ ಈಗ ಕೆಲವೊಂದು ಸಿಟಿ 100 ಕಿಲೋಮೀಟರ್ಸ್ ಇರುತ್ತೆ, ಅವಾಗ 100, 125 ಇದ್ರೆ 125, ಕೆಲವೊಂದ್ಸಲ 60, 70 ಇದ್ರೆ ಸಿಗುತ್ತೆ.
ಒನ್ ಡೇ ಒಳಗೆ ಕವರ್ ಮಾಡ್ತಾರೆ 100 ಕಿಲೋಮೀಟರ್?
ಹಾ, ತುಳಿಬೋದು ಆರಾಮಾಗಿ.
All the best.
ಹೌದು. ಇದಿಷ್ಟು ಸ್ನೇಹಿತರೆ, ಕನ್ನಡ ಮಾತಾಡದೆ ಮಾತಾಡದೆ ಹೆಂಗೋ ಸಿಕ್ಕಿರೋ ತುಂಬಾ ಖುಷಿ ಆಯ್ತು. ಅಂಡ್ ಇದಿಷ್ಟು ಹೇಳ್ತಾ ಮತ್ತೆ ನನ್ನ ಜರ್ನಿನ ಕಂಟಿನ್ಯೂ ಮಾಡ್ತೀನಿ. ಈಗ ನೀವು ನೋಡ್ತಿರುವಂತದ್ದು ಮಲಬಾರ್ ಹಿಲ್ ಅಂತ, one of the costliest area. ಯಾಕೆಂತಂದ್ರೆ ಎಲ್ಲ ಸೆಲೆಬ್ರಿಟೀಸ್ಗಳಾಗಿರ್ಬೋದು ಅಂಡ್ ಬಿಸ್ನೆಸ್ ಮ್ಯಾನ್ಸ್ಗಳು ಇಲ್ಲೇ ಲಿವ್, ಅಂದ್ರೆ ಇಲ್ಲೇ ವಾಸ ಮಾಡ್ತಿರುವಂತದ್ದು. ಅಂಡ್ ಇದ್ರ ಜೊತೆಗೆ ಇನ್ನೊಂದು ಸರ್ಪ್ರೈಸ್ ಆಗುವಂತ ವಿಷಯ ಏನು ಅಂತಂದ್ರೆ, ಮುಖೇಶ್ ಅಂಬಾನಿ ಅವರ ಮನೆ ಹತ್ರ ನಾವಿವಾಗ ಬಂದಿರುವಂತದ್ದು. ಅಂಡ್ ನಿಮ್ಗೆಲ್ಲ ಕಾಣಿಸ್ತಿದ್ಯಾ, ಅದೇ ಮುಖೇಶ್ ಅಂಬಾನಿ ಅವರ ಮನೆ. ಸುಮಾರು 4 ಲಕ್ಷ ಸ್ಕ್ವೇರ್ ಫೀಟ್ ನಲ್ಲಿ ಕಟ್ಟಿರುವಂತ ಒಂದು ಮನೆ, 27 ಅಂತಸ್ತು ಇರುವಂತ ಬಿಲ್ಡಿಂಗು. ಅಂಡ್ 160 ಗ್ಯಾರೇಜ್, ಕಾರ್ ಗ್ಯಾರೇಜ್ ಇದೆ ಅಂತೆ. ಅಂಡ್ ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಅಮ್ಯುನಿಟೀಸ್ಗಳಿದೆ. ಸೊ ನೀವು ನೋಡ್ತಿರ್ಬೋದು, ನಾನು ಕನ್ಸ್ನಲ್ಲಿ ಅನ್ಕೊಂಡಿರ್ಲಿಲ್ಲ ಇಲ್ಲಿಗೆಲ್ಲ ಬರ್ತೀನಿ ಅಂತ, ಬಟ್ ತುಂಬಾ ಖುಷಿ ಆಗ್ತಿದೆ. ವಾ ಬಾಬಾ, ತ್ರೀ ಹೆಲಿಪ್ಯಾಡ್ಸ್ಗಳ ಏನೋ ಜಾಗ ಮಾಡಿದಾರೆ ಅಲ್ಲಿ. ನೀವೇ ನೋಡ್ತಾ ಇರ್ಬೋದು, ಇದನ್ನೆಲ್ಲ ನೋಡ್ರೆ ನಿಮಗೆ ಅರ್ಥ ಆಗುತ್ತೆ ಎಂತ ಕಾಸ್ಟ್ಲಿ ಏರಿಯಾ ಅಂತ ಮಲಬಾರು. ಅಂಡ್ ಅಲ್ಲಿ ಮುಂದೆ ಎಂಟ್ರಿ ಆಗಕ್ಕೆ ಜಾಗ ಇಲ್ಲ, ಯಾಕಂದ್ರೆ ತುಂಬಾನೇ ಟೈಟ್ ಸೆಕ್ಯೂರಿಟಿ ಇರುತ್ತೆ. ಹಾಗಾಗಿ ಇಲ್ಲಿಂದಾನೇ ತೋರಿಸ್ತಾ ಇದೀನಿ, ನೋಡ್ಕೊಳ್ಳಿ ಇನ್ನೊಂದ್ಸಲ. That is the Mukesh Ambani's house Antilia. Mumbai ಸಿಟಿನಲ್ಲಿ ಇರುವಂತ ಒನ್ ಆಫ್ the ಏನು oldest and Hindu temple Shri Siddhivinayak temple. ಹೀಗಷ್ಟೇ ಸಿದ್ಧಿವಿನಾಯಕ temple ನೋಡ್ಕೊಂಡು ಬಂದ್ವಿ. ಅಲ್ಲಿಂದ ನಾವು ಬಂದಿರುವಂತದ್ದು ಅಶೋಕ ವಡಾಪಾವ್ ಅಂತ, ಮುಂಬೈ ಸಿಟಿನಲ್ಲಿ ಫೇಮಸ್ ವಡಾಪಾವು. ಅಂಡ್ ಅದನ್ನ ಇವಾಗ ತಿಂದು ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ.
You go, brother.
ಯಾ, ಇವಾಗ ನೀವು ನೋಡ್ತಿರುವಂತದ್ದು ಅಶೋಕ್ ವಡಾಪಾವ್ನ ಟೇಸ್ಟ್ ಹೇಗಿದೆ. ಯಾ, ಅಂಡ್ ಟೇಸ್ಟ್ ಹೇಗಿದೆ ಅಂತ ನೋಡೋಣ ಬನ್ನಿ. ಸೊ ಈಗ ಟೇಸ್ಟ್ ಮಾಡೋಣ ವಡಾಪಾವ್.
ಚೆನ್ನಾಗಿದೆ. ಸೊ ಮುಂಬೈ ಸಿಟಿಗೆ ಬಂದ್ರೆ ಅಶೋಕ ವಡಪಾವ್ ಅಂತ ಇದೆ. ಭಯ್ಯ, ಇದರ ಕುಚ್ ಲೊಕೇಶನ್ ಮತ್ಲಬ್?
This is Dadar.
This is Dadar.
Dadar, Dadar.
Dadar, Dadar ಅಂತ ಒಂದು ರೋಡ್ ಇದೆ, ಅಲ್ಲೇ ಈ ಒಂದು ಅಶೋಕ ವಡಪಾವ್ ಇದೆ. ಸೊ ಮಿಸ್ ಮಾಡದೆ ಇದು ಒಂದನ್ನ ಟೇಸ್ಟ್ ಮಾಡಿ. ಸ್ನೇಹಿತರೆ, ಈಗ ನೀವು ನೋಡ್ತಿರುವಂತದ್ದು ಮುಂಬೈ ಸಿಟಿನಲ್ಲಿರುವಂತ ಎರಡನೇ ದರ್ಗಾ ಆಗಿರುವಂತ ಮಹಿಮ್ ದರ್ಗಾ. ಫಸ್ಟ್ ಬಂದು ಯಾವುದು ಹಾಜಿ ಅಲಿ ದರ್ಗಾ ಅಂತ, ಅದು ಬಂದು ಕೋಸ್ಟಲ್ ಹತ್ರ ಇದೆ, ಅಂದ್ರೆ ಮುಂಬೈ ಕೋಸ್ಟಲ್ ರೀಜನ್ ಹತ್ರ. ಇದು ಬಂದು ಸಿಟಿ ಸೆಂಟ್ರಲ್ ಇದೆ. ಅಂಡ್ ಈ ಒಂದು ಎರಡು ಪ್ಲೇಸಸ್ ಮುಸ್ಲಿಂ ಅವ್ರಿಗೆ ತುಂಬಾನೇ ಹತ್ರವಾದಂತ ಸ್ಥಳಗಳು. ಈಗಷ್ಟೇ ಅಲ್ಲಿ ನೋಡಿದ್ರಲ್ಲ ದರ್ಗಾನ. ಅಂಡ್ ಅಲ್ಲಿಂದ ಇವಾಗ ನಾವ್ ಎಂಟರ್ ಆಗ್ತಾ ಇದೀವಿ ಬೆಂಡ್ರಾ ಅಂತ ಒಂದು ಏರಿಯಾಗೆ. ಮುಂಬೈ ಸಿಟಿನ ಫೇಮಸ್ ಜಾಗ ಅಂತಾನೆ ಹೇಳ್ಬೋದು. ಹಾಗೆ ನಿಮ್ಗೆ ಕಾಸ್ಟ್ಲಿಯೆಸ್ಟ್ ಜಾಗ ತೋರಿಸಿದೆ ಅಲ್ವಾ, ಅದೇ ರೀತಿ ಇದು ಏನಕ್ಕೆ ಫೇಮಸ್ ಅಂತಂದ್ರೆ ಆಲ್ಮೋಸ್ಟ್ ಸೆಲೆಬ್ರಿಟೀಸ್ಗಳು ವಾಸಿಸುವಂತ ಜಾಗ ಬೆಂಡ್ರಾ ಅಂತ. ಅಂಡ್ ನೋಡೋಣ ರೋಡಲ್ಲಿ ಹೋಗ್ತಾ ಯಾರೆಲ್ಲ ಅಂದ್ರೆ ಯಾರ ಮನೆ ಆದ್ರೂ ಸಿಕ್ಕಿದ್ರೆ ಅದನ್ನು ಕವರ್ ಮಾಡಿ ತೋರಿಸ್ತೀನಿ ಈ ಒಂದು ವಿಡಿಯೋದಲ್ಲಿ. ಸೊ ಗೈಸ್, ಈಗ ನಾವಿದ್ದೀವಿ ಶಾರುಖ್ ಖಾನ್ ಸರ್ ಅವರ ಮನೆ ಹತ್ರ. ಅಂಡ್ ಈ ಒಂದು ಮನೆನ ಕರೀತಾರೆ ಎಲ್ಲರೂ ಮನ್ನತ್ ಅಂತ. ನೀವು ನೋಡ್ಬೋದು, ಅವ್ರ ಬರ್ತಡೇ ಟೈಮಲ್ಲಿ ಇಲ್ಲೇ ನಿಂತ್ಕೊಂಡು ಎಲ್ರಿಗೂ ಕೈ ಮಾಡ್ತಾರೆ. ಅಂಡ್ ಏಕ್ ಸೆಕೆಂಡ್. ಸೊ ಗೈಸ್, ಫೈನಲಿ ನಾವಿದ್ದೀವಿ ಶಾರುಖ್ ಖಾನ್ ಅವರ ಮನೆ ಹತ್ರ. ಸ್ನೇಹಿತರೆ, ಈಗ ನೀವು ನೋಡ್ತಿರುವಂತದ್ದು ಸಲ್ಮಾನ್ ಖಾನ್ ಅವರ ಮನೆ ಅದು. ಅಂಡ್ ಅಲ್ಲೇ ಎಂಟ್ರಿ ಆಗೋದು ಅವರು. ಎಂಟ್ರಿ ಆಗಿ ಅಲ್ಲಿಂದ ನಿಂತ್ಕೊಂಡು ಹಾಯ್ ಮಾಡ್ತಾರೆ. ಎಲ್ಲಿ ಗೊತ್ತಾ? ಇಲ್ಲಿ ನಿಂತ್ಕೊಂಡು ಹಾಯ್ ಮಾಡ್ತಾರೆ. ಅಂಡ್ ಇದು ಎಂಟ್ರಿ ಇದೆ ಸಲ್ಮಾನ್ ಖಾನ್ ಅವರ ಮನೆ. ಆಕ್ಚುಲಿ ಇವಾಗ ನೀವೇನ್ ನೋಡ್ತಿದ್ದೀರಾ, ಇದು local streets of Mumbai. Almost ಇದರಿಂದ ಇನ್ನೊಂದು ಕಿಲೋಮೀಟರ್ ಸರೌಂಡಿಂಗ್ ಅಲ್ಲೇ ಧಾರಾವಿ ಅಂತಿದೆ. ಏನು ಆ ಧಾರಾವಿ ಅಂತಂದ್ರೆ, ಆಲ್ಮೋಸ್ಟ್ ಮುಂಬೈ ಸಿಟಿನಲ್ಲಿ ಈಗೇನ್ ಕಾಸ್ಟ್ಲಿಯೆಸ್ಟ್ ಸ್ಟೋರ್ಸ್ ನಾವು, ಅದು ಪೂರೆಸ್ಟ್ ಏರಿಯಾ ಅಂಡ್ ಸ್ಲಮ್ ಜಾಗ ಅಂತಾನೆ ಹೇಳ್ಬೋದು. ಸ್ಲಮ್ ಅನ್ನೋದ್ಕಿಂತ ಅಲ್ಲಿ ಜನಗಳಿಗೆ ಅಷ್ಟೊಂದು ಫೆಸಿಲಿಟಿ ಇಲ್ಲ, ಅಂಥ ಜಾಗ. ಅಂಡ್ ಇದು ಅದರ ಸ್ಟ್ರೀಟ್ ರೋಡು. ಅಂಡ್ ಇವಾಗ ನೀವು ನೋಡ್ತಿರ್ಬೋದು ಜನ ಜಂಗುಳಿ ಎಲ್ಲ ಎಷ್ಟು ಜನ ಅವ್ರೆ ಅಂತ. ಎನಿ ಟೈಮ್ ನೀವು ನೈಟ್ ಹೊತ್ತು ಟ್ರಾವೆಲ್ ಮಾಡಿದ್ರು ಜನಗಳು ಆಲ್ಮೋಸ್ಟ್ ಇರ್ತಾರೆ ಇಲ್ಲಿ, ಅಂಥ ಜಾಗ ಇದು. ಅಂಡ್ ಮಾಮೂಲಿ ಈಗ ಹಬ್ಬ ಇರೋದ್ರಿಂದ ಜನ ಇನ್ನೂ ಜಾಸ್ತಿ ಇದ್ದಾರೆ ಅಂಡ್ ತುಂಬಾನೇ ಟ್ರಾಫಿಕ್ಕು. ಅಕಸ್ಮಾತಾಗಿ ಏನಾದರೂ ಇಲ್ಲೆಲ್ಲ ಮಳೆ ಬಂತು ಅಂದ್ರೆ ಆಲ್ಮೋಸ್ಟ್ ಅಂಗಡಿಗಳಿಗೆಲ್ಲ ನೀರು ತುಂಬ್ಕೊಬಿಡುತ್ತೆ ಅಂಡ್ ಮನೆಗಳಿಗೆಲ್ಲ ನೀರು ಹೋಗ್ಬಿಟ್ಟು ಒಂದ್ ಸ್ವಲ್ಪ ಫ್ಲಡ್ ರೀತಿಲಿ ಇರುತ್ತೆ. ಅಂಡ್ ಏನಕ್ಕೆ ಈ ಏರಿಯಾ ತೋರಿಸ್ತಾ ಇದ್ದೀನಿ ಅಂತಂದ್ರೆ, ಒಂದ್ ಸಿಟಿಲಿ ಜಸ್ಟ್ ರಿಚ್ ಇರೋಲ್ಲ, ಪೂರ್ ಇರುತ್ತೆ ಅಂತ.
ಸ್ನೇಹಿತರೆ, ನಮ್ಮ ಫೈನಲ್ ಡೆಸ್ಟಿನೇಷನ್ ಆಗಿರುವಂತದ್ದು ಜೂಹು ಬೀಚ್. ಈಗ ನೀವು ನೋಡ್ತಿರುವಂತದ್ದೇ ಜೂಹು ಬೀಚ್. ನೋಡ್ಬೋದು, ಫುಲ್ ಕ್ರೌಡ್ ಇದೆ. ಮುಂಬೈ ಜನರಿಗೆ ಇದು ಫೇವ್ರೆಟ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಸಂಜೆ ಟೈಮಲ್ಲಿ ಬಂದ್ರೆ ಇಲ್ಲಿ ಒಂದು ಅವ್ರಿಗೇನೋ ಒಂಥರ ವ್ಯೂ ಸಿಗುತ್ತೆ. ಸೊ ಅದನ್ನ ಆನಂದಿಸ್ತಾರೆ. ಅದ್ರ ಜೊತೆಗೆ ಇಲ್ಲಿ ಫೇಮಸ್ ಆಗಿರುವಂತ ಎರಡು ಸ್ನಾಕ್ಸ್ ಅಂತಂದ್ರೆ ಒಂದು ಸೇವ್ ಪುರಿ, ಇನ್ನೊಂದು ಬೇಲ್ಪುರಿ. ಜಸ್ಟ್ ಮುಂಬೈ ಅಂದ್ರೆ ಬೀಚಸ್ ಅಥವಾ ದೊಡ್ಡ ದೊಡ್ಡ ಏನೋ ಬಿಲ್ಡಿಂಗ್ಸೇ ಅಲ್ಲ, ಅದ್ರ ಜೊತೆಗೆ ಬಾಲಿವುಡ್ ಅನ್ನೋದು ಕೂಡ ಮುಂಬೈನಲ್ಲಿ ಫೇಮಸ್. ಅಂಡ್ ಎಷ್ಟೋ ಜನರ ಕನಸು ಅಂಡ್ ಎಷ್ಟೋ ಜನರ ಏನೋ ಒಂದು ಆಸೆ, ಹೀರೋ ಆಗ್ಬೇಕು, ಆ ತರದ್ದೆಲ್ಲ ಹುಟ್ಟೋದು ಈ ಒಂದು ಮುಂಬೈಲಲ್ಲೇ. ಅಂಡ್ ಮುಂಬೈನ ಸಿಟಿ ಆಫ್ ಡ್ರೀಮ್ಸ್ ಅಂತಾನೂ ಸಹ ಕರೀತಾರೆ. ಇದಿಷ್ಟು ಇವತ್ತಿನ ಜರ್ನಿಲಿ ನಾನ್ ಕವರ್ ಮಾಡಿದಂಥ ಪ್ಲೇಸ್ಗಳು. ಅಂಡ್ ಆಲ್ಮೋಸ್ಟ್ ಮುಂಬೈ ಅಂದ್ರೆ ಏನು ಅನ್ನೋದನ್ನ ನಿಮ್ಗೆ ತೋರಿಸಿದ್ದೀನಿ. ಇನ್ನೂ ಏನಾನ ಇತ್ತು ಎಕ್ಸ್ಪ್ಲೋರ್ ಮಾಡೋದು ಅಂತಿದ್ರೆ ಮುಂದೆ ಇವಾಗ ಜರ್ನಿ ಏನ್ ಕಂಟಿನ್ಯೂ ಮಾಡ್ತೀನಿ ಅದ್ರಲ್ಲಿ ತಿರುಗಿಸ್ತಾ ಹೋಗ್ತೀನಿ. ಸೊ ಇದಿಷ್ಟು ಇವತ್ತಿನ ಜರ್ನಿನಿ ನಾನ್ ಕವರ್ ಮಾಡಿದಂತ ಸ್ಥಳಗಳು.
ಸ್ನೇಹಿತರೆ, ಇದಿಷ್ಟು ಸ್ಥಳಗಳು ನೋಡಿಕೊಂಡು ಮತ್ತೆ ನಾನು ಹೋಟೆಲ್ನಲ್ಲಿ ರೆಸ್ಟ್ ಮಾಡೋಣ ಅಂತ ಹೋದಾಗ ಹೋಟೆಲ್ ಅವ್ರ ಹತ್ರ ಒಂದು ಸ್ವಲ್ಪ ಇಶ್ಯೂ ಆಯಿತು. ಅದು ಅಲ್ಲದೆ ಅವ್ರು ಬಂದು ಕನ್ನಡದವರು. ಸೊ ಅದ್ರ ಕಂಪ್ಲೀಟ್ ಮಾಹಿತಿ ಇರುವಂಥ ವಿಡಿಯೋ ಪಾರ್ಟ್ 1 ಬಿಡ್ತೀನಿ. ಕಾರಣ ಇಷ್ಟೇ, ಈಗ ವಿಡಿಯೋ ಲೆಂತಿ ಆಗಿರೋದ್ರಿಂದ ಪೂರ್ತಿ ಹಾಕಿದ್ರೆ ಇನ್ನೂ ಆಲ್ಮೋಸ್ಟ್ 40 ಮಿನಿಟ್ಸ್ ಆಗುತ್ತೆ. ಹಾಗಾಗಿ ಕಂಪ್ಲೀಟ್ ಅದರ ವಿಡಿಯೋನ ಪಾರ್ಟ್ 2 ಮಾಡಿ ಹಾಕ್ತೀನಿ. ಆ್ಯಂಡ್ ಅದನ್ನ ನೋಡಿ ಆ್ಯಂಡ್ ಎಂಜಾಯ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಹುಷಾರಾಗಿರಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Signing off, Karna.